ಸತ್ತೋದವ್ರು ಸಹಿತವಾಗಿ ಅವನಿಗೊಂದು ಬಾಟ್ಲ್ ತಕೊಂಡ್ ಸಮಾಧಿ ಮಾಡಬೇಕು. ಮೂವತ್ತ್ ಮೂರು ಗಂಟೆ ಒಂಬತ್ತು ಗಂಟೆಗೆ ಇದೆ ಒಂದು ದಿವಸಕ್ಕೆ.
ಒಂದ್ ದಿವಸಕ್ಕೆ
ಹ್ಮ್ ಮೂವತ್ತ್ ಮೂರಲ್ಲಿ ಒಂಬತ್ತು ಗಂಟೆ ಕರೆಕ್ಟ್ ಇದೆ. ನಮ್ಮ ಆತ್ಮ ಚೆನ್ನಾಗಿರ ಯಾವುದು ಬರಲ್ಲ. ಒಂದು ದಿವಸಕ್ಕೆ ನಮ್ಗೆ ಇರ್ತಕ್ಕಂಥದ್ದು ಒಂದು ಮೂವತ್ತ್ ಮೂರು ಗಂಟೆ ಒಂಬತ್ತು ಗಂಟೆಗೆ ಇದೆ ಒಂದು ದಿವಸಕ್ಕೆ.
ಒಂದ್ ದಿವಸಕ್ಕೆ
ಹ್ಮ್ ಮೂವತ್ತ್ ಮೂರಲ್ಲಿ ಒಂಬತ್ತು ಗಂಟೆ ಕರೆಕ್ಟ್ ಇದೆ.
ಒಂದು ಒಬ್ಬ ವ್ಯಕ್ತಿಗೆ ಇರ್ತದೆ
ಒಂಬತ್ತು ಒಂಬತ್ತನ ಬಚಾವ್ ಮಾಡ್ಕೊಂಡ್ ಮುಂದಕ್ಕೆ ಹೋಯ್ತಾ ಇರ್ಬೇಕು.
ಹಾ, ದಿನ ಬಚಾವ್ ಮಾಡ್ಬೇಕು ಮನುಷ್ಯ.
ನಿಜ, ನಿಜ, ಪ್ರತಿ ದಿವಸ ಇದ್ದೇನೆ.
ಹಾ
ಅದು ಏನಾಗತ್ತಪ್ಪ ಅಂದ್ರೆ ದೇವರ ಶಕ್ತಿ, ಅವ್ರ ಮಂಜರ ಶಕ್ತಿ, ನಮ್ಮ ಆತ್ಮ ಶಕ್ತಿ.
ಹಾ ಹಾ ಹಾ
ನಮ್ಮ ಆತ್ಮ ಚೆನ್ನಾಗಿರ ಯಾವುದು ಬರಲ್ಲ.
ನಮ್ಮ ಆತ್ಮ ಚೆನ್ನಾಗಿರ್ಬೇಕು, ಮನೆ ಮನೆ ದೇವ್ರು
ಆತ್ಮಕ್ಕಿಂತ ನಿಜವಾದ ದೇವತೆ ಇಲ್ಲ.
ಹಾ
ಆತ್ಮವೇ ದೇವರು, ಆತ್ಮವೇ ಕುಲ, ಆತ್ಮವೇ ಎಲ್ಲಾ ಪುಲ, ಆತ್ಮವೇ ಹೇಳ್ತಿರೋದು.
ಹ್ಮ್ ಆತ್ಮಶುದ್ಧಿ ಇರ್ಬೇಕು, ಮನೆ ದೇವ್ರ ಆಶೀರ್ವಾದ ಇರ್ಬೇಕು.
ಇರಬೇಕು, ಇತ್ತ ಏನು ಬರಲ್ಲ. ಆತ್ಮ ಅದಿಗೆಟ್ಟಾಯ್ತು ಅಂತಂದಾಗ ಅವನು ಯಾವಾದ್ರೂ ಬಂತು ರೋಗ ಅಂತ
ಹ್ಮ್
ಏನೇ ಇದಿರ್ತದ, ಇನ್ನೊಂದು ಪಾಯಿಂಟ್ ಇರ್ತದ.
ಹ್ಮ್
ಈ ಜನ ಪುಲ್ಲ ಕುಡಿತಾ ಅಂತ ಹೇಳ್ತಾರೆ.
ಹ್ಮ್.
ಇನ್ನು ಅದೊಂದು ಚೂರು ಇದೆ.
ಹ್ಮ್
ಕುಡಿಬೇಕಾದ್ರು ಅದಕ್ಕೊಂದೇನು ಮಿಜ ಅಂತ ಕೊಟ್ಟಿದ್ದಾರೆ.
ಹ್ಮ್
ಈ ರಾವು ನಮ್ಮ ಜನ್ಮದ ಕೇತು ನಮ್ಮ ಜನ್ಮಸ್ಥಾನ ಬಂತು ಅಂತಂದಾಗ ಅವ ದಿನ ಕುಡಿಲೇಬೇಕು.
ಹ್ಮ್
ಅವ ಸತ್ತು ಹೋಗಂಟು ಕುಡಿಲೇಬೇಕು.
ಏನು ರಾಹು ಕೇತು ಬಂದಾಗ ಅವಾಗ ಕುಡಿಬೇಕು.
ಅಂತ ನಾವು ಬಂದಾಗ ಜನ್ಮಕ ಆ ಕುಡಿ ಹೇಳ್ತಾರೆ ಕುಡಿ ಅಂತ ಅವ್ರಿಗೆ ಹೋಗ್ಕೊಡ್ತಾರೆ ಕುಡಿಸಾಕ. ಸತ್ತೋದವ್ರು ಸಹಿತವಾಗಿ ಅವನಿಗೊಂದು ಬಾಟ್ಲ್ ತಕೊಂಡ್ ಸಮಾಧಿ ಮಾಡಬೇಕು.
ರಾಹು ಕೇತು ಇದ್ರೆ
ಅವ ಯಾವ ಕುಡಿತೀನಿ ಸತ್ತೋದ ಮಾಡಿಬಿಡಿ ಅಪ್ಪ ಒಂದು ಬಾಟ್ಲ ಕುಡ್ಕಲಿ ಅಂತ ಹೇಳ್ತಾರೆ. ಈಗಿನ ಕಾಲದಲ್ಲಿ ನಡತ್ತೇನೆ.
ಇಲ್ಲ, ನಿಜ ಅನ್ಸುತ್ತೆ ಇದು ನಂಗೆ.
ನಿಜ.
ರಾಹು ಕೇತು ಇದ್ದಾಗ ಮಾಡ್ಸುತ್ತೆ.
ನಮ್ಮ ರಾಶಿ ಬಂತು ಅಂದಾಗ ಆಯ್ತು ಅಂದಾಗ ಅಮ್ಮ ಕುಡಿಸ್ತಾ ಇರ್ತಾನೆ.
ಹಾ. ಹಾ
ಈ ರಾಹು ಕೇತು ಜಗತ್ತಿಗೆ ಏನದಪ್ಪ ಅಂದ್ರೆ ಇವ್ರು ರಾಕ್ಷಸರು.
ಹಾ ಇಲ್ಲ, ನನಗೆ ನನಗೆ ಇದು ನಿಜ ಅನಿಸ್ತು. ನನಗೆ ರಾಹು ದೆಸೆ ನಡಿಬೇಕಾದ್ರೆ ನಾನು ಡ್ರಿಂಕ್ಸ್ ಮಾಡಿದ್ದೆ.
ಹ್ಮ್
ನಿಜ ನಿಜ ನನ್ನ ಲೈಫಲ್ಲಿ ಆಗಿರೋದೆ. ನಾನು ಡ್ರಿಂಕ್ಸ್ ನಾನು ಈಗ ಮಾಡಲ್ಲ ಈಗ.
ಈಗ ಈಗ
ಈಗಿಲ್ಲ. ನಿಮ್ಮ ಮಾತು ನನ್ಗೆ ನಿಜ ಅನಿಸ್ತು. ಯಾಕಂದ್ರೆ ನನಗೆ ಆ ರಾಹು ಕೇತು ನನ್ನ ದೆಸೆ ನಡಿಬೇಕಾದ್ರೆ ಆ ನನಗೆ ಕುಡಿತದ್ದು ಸ್ವಲ್ಪ ಇತ್ತು.
ಹಾಗೆ ಇತ್ತು ಚಟ.
ಹಾ.
ಈಗ ಅವ್ರು ಬಿಟ್ಟಾದ್ಮೇಲೆ ಇಲ್ಲ ಅಂತ.
ಇಲ್ಲ, ಈಗ ನನ್ಗಿಲ್ಲ.
ಹ್ಮ್ ಅದೇ ಏನಪ್ಪ ಅದು ಪ್ರಪಂಚಕ್ಕ ರಾಹು ಕೇತು ಇವರು ಪ್ರಪಂಚಕ್ಕೆ ಎಷ್ಟಪ್ಪ ಅಂದ್ರ ಹದಿನೆಂಟುವರೆ ಲಕ್ಷ ಅಧಿಪತಿಗಳು.
ಹಾ ಹಾ
ದೇವಾನ್ ದೇವತರು ಹನ್ನೊಂದುವರೆ ಲಕ್ಷ ಅಧಿಪತಿಗಳು.
ಹಾ
ಇವ್ರು ಹದಿನೆಂಟುವರೆ ಲಕ್ಷ ಅಧಿಪತಿಗಳು.
ಹಾ ಹಾ
ಇವ್ರು ಯಾಗ ಹದಿನೆಂಟುವರೆ ಲಕ್ಷಪತಿ ಅಂತಂದ್ರೆ ಈಗ ಒಂದು ಅರಳಿ ಮರ ಇದೆ.
ಹಾ. ಹಾ ಹಾ
ಅರಳಿ ಮರತ ನಾಗರಕಲ್ಲಿದೆ.
ಹಾ
ನಾಗರಕಲ್ಲು ಕುಲ ಹದಿನೆಂಟು ಜಾತಿ ಕೈ ಮಾಡ್ತಾರೆ ಕಲ್ಲಿನ ಮೇಲೆ.
ಹಾ ಹಾ
ಈ ನವ ಈಗ ಈಗ್ರಲ್ಲಿ ಇನ್ ಬಾಕಿ ಇರ್ತಕ್ಕಂಥ ಕೈ ಮಡಗಲ್ಲ, ಆ ಒಳಗ್ ಬಿಟ್ಟ ಪೂಜೆ ಮಾಡೋದಿಲ್ಲ.
ಹಾ
ಈಗ ಇಲ್ಲಿ ಇರ್ತಕ್ಕಂಥ ದೇವರು ಒಳಗೆ ಪೂಜೆ ಮಾಡೋದು, ಆ ತಂಬಡಿ ಒಳಗೆ ಪೂಜೆ ಮಾಡಬೇಕು.
ಹಾ
ಅದಕ್ಕೆ ಇವರು ಹನ್ನೊಂದುವರೆ ಲಕ್ಷ ಅಧಿಪತಿಗಳು.
ಹಾ.
ಈಗೆಲ್ಲ ಕುಲ ಹದಿನೆಂಟು ಜಾತಿ ಕೈ ಮಾಡೋದ್ರಿಂದ ಇವರು ಹದಿನೆಂಟುವರೆ ಲಕ್ಷ ಅಧಿಪತಿಗಳು.
ಹಾ
ಅದಕ್ಕೆ ಏನಾಗತ್ತೆ, ಹದಿನೆಂಟುವರೆ ಲಕ್ಷಪತಿ ಆದ್ರಿಂದ ಸೂರ್ಯಗ್ರಹಣ ಚಂದ್ರಗ್ರಹಣ ಅಂತಕ್ಕಂಥದ್ದು ಪ್ರಪಂಚದಲ್ಲಿ ಬರ್ತಾ ಇದೆ.
ಹಾ. ಹಾ. ಹಾ
ಸೂರ್ಯಗ್ರಹಣ ಸಂಜೆ ಗಂಟೆ ಇಲ್ಲ, ಹತ್ತು ನಿಮಿಷ ಇದೆ ಅಷ್ಟೇ. ಹತ್ತು ನಿಮಿಷ ಯಾರು ತಡ್ಕೊಳಕ್ಕಾಗಲ್ಲ, ನಾವು ತಡ್ಕೊಳಕ್ಕಲ್ಲ, ಅವ್ರು ತಡ್ಕೊಳಕ್ಕಾಗಲ್ಲ. ಅದಕ್ಕೇನತ್ತಪ್ಪ ಈಗಿನ ಕಾಲದ ಜನಗಳು ಆ ಸೂರ್ಯಗ್ರಹಣ ಚಂದ್ರಗ್ರಹಣ ಬಂತು ಅಂದಾಗ ಅದು ಮಾಡ್ಬೇಕು, ಇದು ಮಾಡಬೇಕು, ಪರಿಹಾರ ಮಾಡ್ಕೋಬೇಕು, ಬಿಲ್ಪತ್ರ ಮಾಡ್ಕೊಂಡು ದರ್ಬಲ್ ಮಾಡಿ ಅಂತಾರ. ದರ್ಬ ಏನಾಯ್ತಪ್ಪ ಅಂತ ತೊಲಿನ ಮಹರ್ಷಿಗಳು ಸೇರ್ತಕ್ಕಂಥ ದರ್ಬ ಅದು. ಧ್ವನಿ ಮಹರ್ಷಿಗಳು ಸೇರ್ತಕ್ಕಂಥ ದರ್ಬ ಅದು. ಎಷ್ಟು ಅವರಲ್ಲಿ ಪ್ರಂತ ಇದೆ. ಇವತ್ತಿನ ಸಂಬ ಅಷ್ಟಿದೆ ಅಣ್ಣ. ಇನ್ನೇನಿದೆ ಹೇಳಿ.